ಹೊಳಲ್ಕೆರೆ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ಕಾರ್ಯಕರ್ತರ ಪತ್ರಿಕಾಗೋಷ್ಠಿ. 224 ಕ್ಷೇತ್ರದಲ್ಲಿ ಭ್ರಷ್ಟಾಚಾರದ ರಾಜಕಾರಣಿ ಅಂದ್ರೆ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ. ಹೊಂದಾಣಿಕೆ ನಡೆಸಿಕೊಂಡು ರಾಜಕಾರಣವನ್ನ ನಡೆಸ್ತಾ ಇದ್ದು, ಇವರ ವಿರುದ್ಧ ಬಿಜೆಪಿ ಕಾರ್ಯಕರ್ತರೇ ಸಿಡಿದೆದ್ದಿದ್ದಾರೆ. ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಕೊಡದ ಶಾಸಕ ಎಂ ಚಂದ್ರಪ್ಪನವರು ಬಿಜೆಪಿ ಪಾರ್ಟಿಗೆ ಸೂಕ್ತವಲ್ಲ ಅಂತ ವಾಗ್ದಾಳಿ ನಡೆಸಿದ ಜಯಸಿಂಹ ಕಟ್ರೋತ್, ಧನಂಜಯ್, ದೇವೇಂದ್ರ ನಾಯಕ, ಸುರೇಶ್, ರಾಜಶೇಖರ್, ಅಗ್ರಹಾರದ ಬಸವರಾಜಣ್ಣ, ಅನೇಕ ಬಿಜೆಪಿ ಕಾರ್ಯಕರ್ತರು ಹೊಳಲ್ಕೆರೆ ಶಾಸಕರ ಎಂ ಚಂದ್ರಪ್ಪನವರ ನಡತೆಯನ್ನ ವಿರೋಧ ಮಾಡಿದ್ದಾರೆ.
ಗೊತ್ತಲ್ಲ, ಡೈರೆಕ್ಟ್ ಇದು ಇದು ಯಾವುದು ಮಿನರಲ್ ಫಂಡ್ ಇದೆಯಲ್ಲ, ಅದರ ಅವ್ಯವಹಾರ ಕಡಿಮೆ ಅಂದ್ರೆ 1,000 ಕೋಟಿ ಆಗಿದೆ. 1,000 ಕೋಟಿ ಹಗರಣ ಆಗಿದೆ ಮೈನಿಂಗ್. ಅವರು ಎಲ್ಲಿ ಎಲ್ಲಿ ಜನಬೀಡು ಓಡಾಡಲ್ವೋ, ಎಲ್ಲಿ ಜನ ಓಡಾಡಲ್ಲೋ ಅಲ್ಲಿ ಮಾತ್ರ ಗ್ರ್ಯಾಂಟ್ ಹಾಕಿರೋದು. ಸರ್ಕಾರಕ್ಕೆ ನಿಜವಾಗ್ಲೂ ಕೂಡ ಅದರ ಬಗ್ಗೆ ಕಾಳಜಿ ಇದ್ರೆ ನಮ್ಮ ಹೊಳಲ್ಕೆರೆ ತಾಲೂಕು ಬರೀ ಪಟ್ಟಣದಲ್ಲಾಗಿರ್ತಕ್ಕಂಥ ಅವ್ಯವಹಾರಗಳನ್ನು ತನಿಖೆ ಮಾಡಿಸ್ಲಿ. ಅವಾಗ ಗೊತ್ತಾಗತ್ತೆ ಎಷ್ಟು ಕೋಟಿ ಹಗರಣಗಳು ಈ ತಾಲೂಕಿನೊಳಗಾಗಿದೆ ಅನ್ನುವಂಥದ್ದನ್ನ ಸಾಬೀತಾಗುತ್ತೆ. ನೀವೆಲ್ಲನ ನೋಡ್ರಿ, ಎಲ್ಲಿ ಅವಶ್ಯಕತೆ ಇಲ್ಲ, ಇದು ಗಣಿ ಬಾಧಿತ ಪ್ರದೇಶ, ಪರೋಕ್ಷ ಗಣಿ ಬಾಧಿತ ಪ್ರದೇಶ, ನೇರ ಗಣಿ ಬಾಧಿತ ಪ್ರದೇಶಗಳಿಗೆ ಅಷ್ಟನ್ನೇ ನಾವು ಅನುದಾನವನ್ನು ಬಳಸೋದು. ಎಲ್ಲಿ ಗಣಿ ಬಾಧಿತ ಪ್ರದೇಶಗಳು ಅಲ್ಲದೆ ಇರೋ ಹತ್ರನೂ ಕೂಡ ಆ ಅನುದಾನವನ್ನು ಬಳಸಿದ್ದಾರೆ.
ಒಂದು ಮನೆ ಕೊಟ್ಟಿಲ್ಲ, ನೇರವಾಗಿ ಜಿಲ್ಲಾಧಿಕಾರಿ ಮನೆ ಕೊಟ್ಟು ಒಂದು ಪಂಚಾಯತಿ ಒಂದು ಮನೆ ಕೊಟ್ಟಿಲ್ಲ.
ನೆನ್ಪಿಟ್ಕೊಳ್ಳಿ, ನಿಮ್ಗೆ ಒಂದು ಮಾತು ಹೇಳ್ತೀನಿ.
1,80,000 ಅನೌನ್ಸ್ ಮಾಡಿ ಇವತ್ತಿಗೂ ಅದು ಪ್ರೋಗ್ರೆಸ್ ಇಲ್ಲ.
ನಿಮಗೆ ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಶಾಸಕರು ಇಲ್ಲೊಂದು ತೋಟ ತಗೊಂಡಿದ್ದಾರೆ, ಒಂದು 25 ಕೋಟಿ ರೂಪಾಯಿ ತೋಟ ತಗೊಂಡಿದ್ದಾರೆ.
ಅಯ್ಯಂಗಾರ್.
ಅಯ್ಯಂಗಾರ್ ಒಂದು ಪ್ರಾಪರ್ಟಿ ತಗೊಂಡಿದ್ದಾರೆ. ಆ ಪ್ರಾಪರ್ಟಿ ತಗೊಂಡಕ್ಕೆ ಹೋಗ್ಲಿಕ್ಕೆ ಬಸವ ಲೇಔಟಿಂದ ಒಂದು ರಸ್ತೆ ಮಾಡ್ತಾರೆ, ಒಂದು 50ರಿಂದ 60 ಲಕ್ಷ ರೂಪಾಯಿಗೆ ರಸ್ತೆ. ಅದು ಯಾವುದು? SCPTS.
Concrete ರಸ್ತೆ ಮಾಡಿದ್ದಾರೆ.
ಕಾಂಕ್ರೀಟ್ SCPT. ಅಲ್ಲಿ ಯಾವ SC STಗಳು ವಾಸ ಮಾಡ್ತಿದ್ದಾರೆ ಅಲ್ಲಿ?
ಸ್ವಂತ ತೋಟಕ್ಕೆ.
ಸ್ವಂತ ತೋಟಕ್ಕೆ.
ಅದು ಎಷ್ಟು ಲಕ್ಷದ ಅದು?
60 ಲಕ್ಷ ರೂಪಾಯಿದು. ಅಲ್ಲಿ ಯಾವೊಬ್ರು ಆದ್ರೆ ಒಬ್ಬ ಇಂಜಿನಿಯರ್ ರಿಪೋರ್ಟ್ ಕೊಡ್ತಾನೆ, ಅಲ್ಲಿ SC STಗಳು ವಾಸ ಮಾಡ್ತಿದ್ದಾರೆ ಅಂತ. ಅಂದ್ರೆ ಇಂಜಿನಿಯರ್ ಎಷ್ಟು ಬೆದರಿಕೆ ಕೊಟ್ಟು ಆ ರಿಪೋರ್ಟ್ ಹಾಕಿರ್ಬೋದು. ಜಾರಿ ನಿರ್ದೇಶಾಲಯಕ್ಕೆ ಆ ಕಾಪಿ ಹೋಗಿದೆ, ತನಿಖೆ ಆಗ್ತಾ ಇದೆ, ಅದ್ರದ್ದು ಕೂಡ ತನಿಖೆ ಆಗ್ತಾ ಇದೆ. ಸೊ ಈ ರೀತಿಯ ಬ್ಲಾಕ್ಮೇಲ್ ತಂತ್ರದಿಂದ ತಾನು ಮಾಡತಕ್ಕಂಥ ತಪ್ಪುಗಳನ್ನು, ತಾನೇನು ಮಾಡಿದ್ದೀನಿ ಅನ್ನೋಂಥದ್ದನ್ನು ಬೇರೆಯವರ ಮೇಲೆ ಹಾಕಿ ಪಕ್ಷ ವಿರೋಧಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನ ಮಾಡ್ತಿರುವಂಥದ್ದು ನಿಜವಾಗ್ಲೂ ಕೂಡ ಅದು ಅವರ ಹಿರಿತನಕ್ಕೆ ಶೋಭೆ ತರುವಂಥದ್ದಲ್ಲ. ಆಮೇಲೆ ಅದು ಯಾವುದೂ ಕೂಡ ಈ ಕ್ಷೇತ್ರದಲ್ಲಿ ಫಲ ಕೊಡೋದಿಲ್ಲ, ನಡೆಯೋದಿಲ್ಲ, ಫಲ ಕೊಡೋದಿಲ್ಲ.
ನಡೆಯಲ್ಲ.
ಹಂಗಾಗಿ ಮುಂದಿನ ದಿನಗಳೊಳಗೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು ಕೂಡ ಉತ್ತರ ಕೊಡೋಕೆ ತಯಾರಿದ್ದಾರೆ. ರಾಷ್ಟ್ರೀಯ ನಾಯಕರುಗಳತ್ತೆಲ್ಲ ಕೂಡ ನಾವು ಒಂದಿಷ್ಟು ತಂಡ, ಒಂದು ತಂಡ ಹೋಗಬೇಕು ಅಂತ ನಿರ್ಣಯ ತಗೊಳ್ತಾ ಇದ್ದೀವಿ.
ಈ ಮನುಷ್ಯನ ಭಾರತೀಯ ಜನತಾ ಪಾರ್ಟಿಯ ಇವತ್ತು ಶಿವಪುರದ ಮಾಜಿ ಶಾಸಕರಾಗಿರ್ಬೋದು, ರಂಗಸ್ವಾಮಿಯವರಾಗಿರ್ಬೋದು, ಇಲ್ಲಿ ಬಂದಿರತಕ್ಕಂಥ ದೇವೇಂದ್ರಣ್ಣರಾಗಿರ್ಬೋದು, ಅಗ್ರಹಾರ ಬಸವಣ್ಣ ಆಗಿರ್ಬೋದು, ಸುರೇಶಣ್ಣರಾಗಿರ್ಬೋದು, ಈ ಥರದ ನೂರಾರು ಪ್ರಾಮಾಣಿಕ ಕಾರ್ಯಕರ್ತರು, ನೂರಾರು ಪ್ರಾಮಾಣಿಕ ಕಾರ್ಯಕರ್ತರು ರೊಟ್ಟಿ ಕಟ್ಕೊಂಡು ಕೆಲಸ ಮಾಡಿದಂಥವ್ರು. ದೀಪಾವಳಿ ಬಂದಾಗ ನಮ್ಮ ಕಾರ್ಯಕರ್ತರ ಮನೆಗೆ ಹಬ್ಬಕ್ಕೆ ದೀಪಾವಳಿ ಬರ್ತಾರೆ ಅಂತ ಅವ್ರ ಮನೆ ಕುತ್ಕೊಂಡು ಅವ್ರ ಮನೆ ಸಂಘಟನೆ ಮಾಡಿದಂಥವ್ರು.
ಎಲ್ಲ ಬೋಗಸ್ ಕಾರ್ಯಕ್ರಮ.
ಎಲ್ಲ ಬೋಗಸ್ಸು. ನೀವು ನೋಡ್ರಿ, ಇಲ್ಲಿ ಮಾಳೆನಹಳ್ಳಿ ಹತ್ರ ಒಂದು ಕೆರೆ, ಮಲ್ಲಾಡಿಹಳ್ಳಿ ಹತ್ರ ಒಂದು ಕೆರೆ, ನೀವೆಲ್ಲರ ನೋಡ್ರಿ.
25, 75.
71 ಕೋಟಿ ಮಂಜೂರಾದರೆ 25 ಲಕ್ಷನೂ ಖರ್ಚಾಗಿರಲ್ಲ.
5 ವರ್ಷ CC road ಬರಲ್ಲ ಯಾವ.
ಯಾವ ಕೂಡ ಎಲ್ಲ ಕಾಮಗಾರಿನೂ ಕೂಡ ಹಂಗೆ ಮಾಡಿ 4,000 ಕೋಟಿ, 4,000 ಕೋಟಿ ಅನ್ನೋದು 2,000 ಕೋಟಿ, 2,000 ಕೋಟಿ ಹಣನ ಇವರು ಲೂಟಿ ಹೊಡ್ಕೊಂಡು ಇವತ್ತು ಅದೇ ಯಡಿಯೂರಪ್ಪನವರು, ಅದೇ ವಿಜಯೇಂದ್ರ ಎಲ್ಲರನ್ನೂ ಕೂಡ ಕಾಲಗೊದ್ಬಿಟ್ಟು ಇವತ್ತು ಅವ್ರನ್ನ ಬಿಂಬಿಸ್ತಾರೆ ಅಲ್ಲ, ಅವ್ರನ್ನ ವಿರೋಧ ಮಾಡ್ತಾರೆ ಅಂದರೆ, ಹಾಗಾದ್ರೆ ಇವರು ಏನು ಭಾರತೀಯ ಜನತಾ ಪಾರ್ಟಿ ಏನು ಒರಿಜಿನಲ್ ಕ್ಯಾಂಡಿಡೇಟು ಅಥವಾ ಡೂಪ್ಲಿಕೇಟು? ಇವರೇನು ಕೊಳ್ಳೆ ಹೊಡ್ಕೊಂಡು ಹೋಗಕ್ಕೆ ಮಾತ್ರ ಬಂದಿದ್ರ? ಇವತ್ತು ಭಾರತೀಯ ಜನತಾ ಪಾರ್ಟಿ ಇಲ್ವಾ? ಒಳ ಇಡೀ ರಾಜ್ಯ ರಾಷ್ಟ್ರದಾಗ ಇಲ್ವಾ ಭಾರತೀಯ ಜನತಾ ಪಾರ್ಟಿ? ನಾನು ಪ್ರಾಮಾಣಿಕ ಕಾರ್ಯಕರ್ತ ಅಂತ ಹೇಳ್ಕೊಂಡಿರಕ್ಕೆ ಏನಾಗಿತ್ತು? ಇವತ್ತು ಯಾಕೆ ರೆಬಲ್ಲು?
ಮತ್ತೆ ಇಷ್ಟೆಲ್ಲ ಆದ್ರೂ ನೀವು ಕಾರ್ಯಕರ್ತರು ಮತ್ತೆ ಎರಡು ಬಾರಿ ಮೂರು ಬಾರಿ ಅವ್ರನ್ನೇ ಗೆಲ್ಸಕ್ಕೆ ಕಾರಣ ಏನು?
ನಾವಲ್ಲ ಸ್ವಾಮಿ.
ಅಲ್ಲ, ಹೇಳಿದ್ದು ಪಕ್ಷ ಪಕ್ಷ ಸಿದ್ಧಾಂತ ಅಂತ ಹೇಳಿದ್ರಲ್ಲ.
ಪಕ್ಷ ಒಪ್ಕೊಂಡಿರುವಂತ ಜನ ಇದ್ದಾರಲ್ಲ. ಇವತ್ತು ಚಂದ್ರಪ್ಪ ನೋಡಿ ಯಾರು ಓಟ್ ಹಾಕಿಲ್ಲ, ಪಕ್ಷ ನೋಡಿ ಓಟ್ ಹಾಕಿದ್ದಾರೆ. ಅದ್ರ ಲಾಭನ ಚಂದ್ರಪ್ಪ ಪಡ್ಕೊಂಡಿರೋದು.
ನರೇಂದ್ರ ಮೋದಿ.
ಹೆಂಗು ನನ್ ಗೆಲ್ಲಿಸ್ತಾರೆ.
ಈಗ ಒಂದು ದೊಡ್ಡ ಸಮಾಜನೇ ಒಂದು ಓಟ್ ಹಾಕುತ್ತೆ ಅಂದಾಗ ಗೆದ್ದೇ ಗೆಲ್ಲಿತೀವಿ ಅನ್ನೋ ಒಂದು ಭ್ರಮೆ.
ಗೆಲ್ತೀವಿ ಅನ್ನೋ ಭ್ರಮೆ.
ಎಲ್ಲ ಭ್ರಮೆ. ಆ ಭ್ರಮೆ ಅಂದ್ರೆ ಅದು ಫ್ಯಾಕ್ಟೇ ಇದೆ ನಮ್ಮ ತಾಲೂಕಲ್ಲಿ. ಇದರಿಂದಲೇ ಅವನು
ಇವತ್ತು ನಾನೊಂದು ಮಾತು ಹೇಳ್ತೇನೆ. ಹಿಂದೆ ನಮ್ಮ ಮಾಜಿ MP ಯಾರು?
ಜನಾರ್ದನ್ ಸ್ವಾಮಿ.
ಜನಾರ್ದನ್ ಸ್ವಾಮಿ ಅವರು ಒಂದ್ಸರಿ MP ಇದ್ದರು. ಎರಡನೇ ಸಾರಿ ಸ್ಪರ್ಧೆ ಮಾಡಿದ್ರು. ಅವತ್ತು ಯಾರು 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 ಪರವಾಗಿ ಕೆಲಸ ಮಾಡಿದ್ರು ಚಂದ್ರಪ್ಪ?
ಚಂದ್ರಪ್ಪ ಅವರು.
ಅದೇ ಗೂಳಿಹಟ್ಟಿ ಶೇಖರು ಅಭ್ಯರ್ಥಿಯಾಗಿದ್ದರು.
JDS
ಗೂಳಿಹಟ್ಟಿ ಶೇಖರ್ ಓಟ್ ಹಾಕ್ರಿ ಅಂತ ಹೇಳಿದ್ರು. ಯಾಕೆ? ಜನಾರ್ದನ್ ಸ್ವಾಮಿ ನಮ್ಮ ಪಕ್ಷದ ಅಭ್ಯರ್ಥಿ ಅಲ್ವಾ? ಅವ್ರನ್ನ ಗೆಲ್ಸಿದ್ರೆ ನಮ್ಮ ಶಕ್ತಿ ಜಾಸ್ತಿ ಆಗಲ್ವಾ? ಪಕ್ಷ
ಅವರೇ ಸಮಾಜದ ಕ್ಯಾಂಡಿಡೇಟ್ ಆಗಿ.
ಏನು ಅಷ್ಟೇ.
ಆಮೇಲೆ ನವೀನ್ ಅವರು MLC ಚುನಾವಣೆಗೆ ಎರಡು ಸಾರಿ ಸ್ಪರ್ಧೆ ಮಾಡಿದ್ರು. ಯಾವತ್ತೂ ಕೂಡ ನಾವು ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಹಳ್ಳಹಳ್ಳಿಗೆ ಹೋಗಿ ಎಲ್ಲ ಮೆಂಬರ್ಗಳನ್ನ ಭೇಟಿ ಮಾಡಿ ಓಟ್ ಹಾಕ್ರಿ ನವೀನ್ಗೆ ಅಂತ ನಾವು ಹೇಳಿದ್ರೆ, ಈ ಮನುಷ್ಯ ಅದೆಂಥದ್ದು ಇದ್ರ ಮುಂದೆ, ಹೆಲಿಕಾಪ್ಟರ್ ಮುಂದೆ ಹಳೆ ಬಸ್ ಎಲ್ಲಿ ಓಡುತ್ತೆ, ಜಯಪದ್ಮ ಬಸ್ ಅಲ್ಲ ಇವ್ರದ್ದು, ಹಳೆ ಬಸ್ ಎಲ್ಲಿ ಓಡುತ್ತೆ ಅಂತಂತ ಕುಹಕ ಮಾಡಿರುವಂಥ ಮನುಷ್ಯ.
ಅಭ್ಯರ್ಥಿಗೆ.
ಆಚರಣೆ ಆಚರಣೆ.
ಪಕ್ಷದ ಅಭ್ಯರ್ಥಿಗೆ ಅಲ್ವಾ? ಅವತ್ತು ಕೂಡ ನವೀನ್ ಪರವಾಗಿ ಕೆಲಸ ಮಾಡಿಲ್ಲ,
ಈ ಬಾರಿ MP ನಿಲ್ಸಿದ್ದು ಕಾರ್ಯಕರ್ತರು BJP.
ಅರ್ಥ ಆಗಬೇಕು.
Narayana ಸ್ವಾಮಿ ಪರವಾಗಿ ಕೆಲಸ ಮಾಡಿಲ್ಲ, ಈ ಕಾರಜೋಳ ಅವ್ರ ಪರವಾಗೂ ಕೆಲಸ ಮಾಡಿಲ್ಲ.
ಕಾರಜೋಳ.
ಯಾವ ಚುನಾವಣೆನ ತಗೊಳ್ರಿ, ತನ್ನ ಸ್ವಂತ ಚುನಾವಣೆ ಬಿಟ್ಟರೆ ಬೇರೆ ಯಾರೂ ಗೆಲ್ಲಬಾರ್ದು, ಈ ಕ್ಷೇತ್ರದಲ್ಲಿ ಬೇರೆ ಯಾರೂ ಅಧಿಕಾರ ಅನುಭವಿಸ್ಬಾರ್ದು, ನಾನೊಬ್ಬನೇ ಅಧಿಕಾರ ಅನುಭವಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇರುವಂಥ ಒಂದು ಮನುಷ್ಯ ಇವತ್ತು ಯಾರು ತನಗೆ ಸಹಕಾರ ಕೊಟ್ಟು ಬಿ ಫಾರಂ ಕೊಟ್ಟು ಎಲ್ಲರೂ ಸೇರಿ ಗೆಲ್ಲಿಸಿರುವಂಥ ಒಬ್ಬ ರಾಷ್ಟ್ರೀಯ ಮುಖಂಡನಿಗೆ ಇವತ್ತು ಕಾಲ ಹೊಡೆಯುವಂಥ ಕೆಲಸ ಮಾಡ್ತಾರೆ.
ರೊಕ್ಕ ದುಡ್ಡು ಕೊಡಿ.
ಇವತ್ತು ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದರೆ ವಿಜಯೇಂದ್ರನ ವಿರುದ್ಧವಾಗಿ ಪಿತೂರಿ ಮಾಡ್ತಾರೆ, ಅಂಥವ್ರ ಜೊತೆಗೆ ಸೇರ್ಕೊಂಡು ಯಾಕೆ ಕೆಲಸ ಮಾಡ್ತಾರೆ ಇವರು? ಅಂಥ ಒಂದು ಮನಸ್ಥಿತಿ ಇವ್ರದ್ದು.
ನಾವು ಈ ಧೋರಣೆ ಖಂಡಿಸ್ತೀವಿ.
ಈ ಧೋರಣೆನ ನಾವು ಖಂಡಿತ ಖಂಡಿಸ್ತೀವಿ. ನಾವು ಯಾವತ್ತೂ ಕೂಡ ಖಂಡಿಸ್ಕೊಂಬಂದಿರೋರೆ, ಇವತ್ತು ಖಂಡಿಸ್ತೀವಿ. ಇವರು ಅದನ್ನು ಸರಿ ಮಾಡ್ಕೊಳ್ಳದೆ ಇದ್ದರೆ ಮುಂದಿನ ದಿನಗಳಲ್ಲಿ ಜನ ಅವ್ರಿಗೆ ತಕ್ಕ ತಕ್ಕ ಪಾಠ ಕಲಿಸ್ತಾರೆ.
ನಾವು ಬೇರೆ ಕ್ರಮ.
ಅದಕ್ಕೆ ಸರಿಯಾದ ಉತ್ತರ ಕೊಡೋಕ್ಕೆ ಜನ ರೆಡಿ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೊಂಡು ಆ ರೀತಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡೋದನ್ನು ಕೈ ಬಿಡಲಿ ಅಂತ ಹೇಳಿ ನಾನಾದರೂ ಕೂಡ ಈ ಮೂಲಕ.